ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. JDR Jyothi ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಇವತ್ತು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ಹಾಗಾಗಿ ನಾನು ರೆಡಿ ಆಗ್ತಾಯಿದ್ದೀನಿ. ಇವಾಗ ಪಟ ಪಟ ರೆಡಿಯಾಗಿ ಪೂಜೆ ಹೇಗೆ ಬಂತು ಅಂತ ನೋಡೋಣ ಬನ್ನಿ. ಈಗ ನಾನು ಈ ಥರ ರೆಡಿಯಾಗಿದ್ದೀನಿ, ಸಿಂಪಲಾಗಿ ರೆಡಿಯಾಗಿದ್ದೀನಿ. ಈಗ ಆಗಿದೆ, ಪೂಜೆ ರೆಡಿ ಮಾಡ್ಕೊತಾ ಇದ್ದಾರೆ ಆಲ್ರೆಡಿ. ಈಗ ಪೂಜೆ ಆಗಿ ರೆಡಿ ಆಗಿದೆ ಅಂತ ನೋಡೋಣ ಬನ್ನಿ. ನಾವು ನಮ್ಮ ಊರಲ್ಲೇ ಪೂಜೆ ಮಾಡಿಸ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಜಾಸ್ತಿ ಊರಲ್ಲೇ ಮಾಡಿಸೋದು ಸತ್ಯನಾರಾಯಣ ಪೂಜೆ. ಹಂಗಾಗಿ ಇಲ್ಲಿ ಸತ್ಯನಾರಾಯಣ ಪೂಜೆ ಯಾವ ಥರ ಬಂತು, ಯಾವ ಥರ ಆಗುತ್ತೆ ಅಂತ ನಾನು ಫುಲ್ ಶೇರ್ ಮಾಡ್ತೀನಿ ನಿಮ್ಮ ಹತ್ರ, ಬನ್ನಿ. ಇವಾಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ ಪೂಜೆಗೆ. ಗುರುಗಳೆಲ್ಲ ರೆಡಿ ರೆಡಿ ಮಾಡ್ಕೊತಿದ್ದಾರೆ, ದೇವರೆಲ್ಲ ರೆಡಿ ಮಾಡ್ತಿದ್ದಾರೆ, ಪೂಜೆಗೆ ತಯಾರು ಮಾಡ್ತಿದ್ದಾರೆ. ಈಗ ಪೂಜೆ ತಯಾರಾದಮೇಲೆ ಯಾವ ಥರ ಕಾಣುತ್ತೆ ಅಂತ ಬನ್ನಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಾಣ್ತಾಯಿದೆ, ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ ಅಷ್ಟು ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಶೃಂಗಾರ ಮಾಡಿದ್ದಾರೆ ದೇವ್ರನ್ನ. ನಿಮಗೆ ಪೂಜೆ, ಸತ್ಯನಾರಾಯಣ ಪೂಜೆ ಏನೇ ಫಂಕ್ಷನ್ ಇದ್ರೂ ಇದೇ ಥರ ಪೂಜೆ ನೀಟಾಗಿ ಮಾಡಿಕೊಡ್ತಾರೆ. ಅದು ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ನಾನು ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ ನೀವು. ಅರ್ಚಕರ ಹೆಸರು ಬಂದು ಕಾರ್ತಿಕ್ ಅಂತ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸತ್ಯನಾರಾಯಣ ಪೂಜೆ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ. ಯಾವುದೇ ಪೂಜೆ ಇರಲಿ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ. ಎಷ್ಟು ಖುಷಿಯಾಗುತ್ತೆ ಅಂದರೆ ಮನಸ್ಸಿಗೆ ಸಮಾಧಾನ ಆಗಬೇಕು, ತೃಪ್ತಿ ಆಗಬೇಕು, ಆ ಥರ ಪೂಜೆ ಮಾಡಿಕೊಡ್ತಾರೆ. ನೀವು ಯಾವ ಊರಲ್ಲಿ ಹೇಳಿದರೂ ಬಂದು ನೀಟಾಗಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿಕೊಡ್ತಾರೆ. ನಾನು ಡಿಸ್ಕ್ರಿಪ್ಷನಲ್ಲಿ ಇವ್ರ ನಂಬರ್ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಬನ್ನಿ. ಪೂಜೆ ಹೇಗೆ ಬಂತು ಅಂತ ನೋಡೋಣ.
ಪ್ರಸನ್ನವದनं ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರವೇ ಸರ್ವಲೋಕಾನಾಂ ಗುರವೇ ಭವರೋಗಿಣಾಂ.
ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ವಾಗರ್ತಾವಿವ ಸಂರಕ್ತ ವಾಗರ್ತ ಪ್ರತಿರಪ್ಪವೇ.
ಜಗದರ್ಪಿತವಂದೇ ಪಾರ್ವತಿ ಪರಮೇಶ್ವರ.
ಅಂತೇಳಿ ಅಕ್ಷತೆಯನ್ನ 3 ಬಾರಿ ಆಕಾಶಕ್ಕೆ ಸಮರ್ಪಣೆಯನ್ನ ಮಾಡುವಂಥದ್ದು.
ಓಂ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಶ್ರೀ ಗುರುಭ್ಯೋ ಪರಮಗುರುಭ್ಯೋ ಅಸ್ಮಶ್ರೀ ಪರಮಗುರುಭ್ಯೋ ನಮೋ ನಮಃ. ಪೂಜಾ ವಿಷ್ಣುಪತ್ನಿ ನಮಸ್ತಭ್ಯಂ ಭೂದೇವಿ ನಮೋಸ್ತುತೇನ. ಭೂದೇವಿರ್ದೇವತಾಭ್ಯೋ ನಮಃ. ಭೂಮಿ ನಮಸ್ಕಾರಂ ಕೃತ್ವಾ ಸಮುದ್ರಾವಸನೆ ದೇವಿ ಪರ್ವತಸ್ತನಮಂಡಲೆ ವಿಷ್ಣುಪತ್ನಿ ನಮಸ್ತಭ್ಯಂ ಪಾದಸ್ಪರ್ಶಂ ಕ್ಷಮಸ್ವೇದ. ಭೂದೇವಿರ್ದೇವತಾಭ್ಯೋ ನಮಃ. ಸೇವಾಕರ್ತಸ್ಯಾಃ ಆಸನೇನ ಉಪವಿಶ್ಯ.
ಆಸನೇನ ಬಹುವಿದ್ಯಾ ಪ್ರಥಮದೇನಃ ಸರ್ವಕಾರ್ಯ ಸಕಲಕಾರ್ಯ ನಿರ್ವಿಘ್ನಾರ್ಥ ಸಿದ್ಧ್ಯರ್ಥಂ ಮಹಾಗಣಪತಿ ದೇವತಾ ಪ್ರತ್ಯರ್ಥಂ ಮಹಾಗಣಪತಿ ದೇವತಾ ಪೂಜ್ಯಾಂಗ್ಯಂ ಕರ್ಮ ಕರಿಷ್ಯಾಃ ಇತಿ ಸಂಕಲ್ಪ್ಯಾಃ. ಓಂ ಗಂ ಗಣಪತಯೇ ನಮಃ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್.
ಓಂ ಗಂ ಭವಾಮಹೇ ಕವಿಂ ಕವೀನಾಮಪವಸ್ತ್ರವಸ್ತನ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನುಶೃಣ್ವನ್ನಾತಿವಿತ್ಸೀದಸಾದನಾ.
ಓಂ ನಮೋ ನಾರಪತಯೇ ಧೀಮಹಿ
ತನ್ನೋ ದಂತೆ ಪ್ರಚೋದಯಾತ್.
ಓಂ ದೇಶಾನ್ ದೇಶಾಂತೆ. ಓಂ ನಮೋ ನಾರಪತಯೇ ನಮೋ ಗಣಪತಯೇ ನಮೋ ಪ್ರಮದಪತಯೇ
ನಮಸ್ತೆ ಅಸ್ತು.
ಶಾಂತಿಃ. ದೀಪಮಹಾಲಕ್ಷ್ಮೀದೇವತಾಭ್ಯೋ ನಮಃ. ಸರ್ವಭಯಂಕರೇ ಸರ್ವಪಾಪಹರೇ ದೇವಿ
ಮಹಾಲಕ್ಷ್ಮೀ ನಮೋಸ್ತುತೆ.
ಸರ್ವಜ್ಞೇ ಸರ್ವವರದೇ ಸರ್ವದುಷ್ಟಾಭಯಂಕರೇ ಸರ್ವಪಾಪಹರೇ ದೇವಿ ಮಹಾಶಕ್ತಿ ಮಹೇಶ್ವರಿ ಯೋಗಾಖ್ಯೇ ಯೋಗಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರಿ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶೇ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗತ್ಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾದೇವಿ ಚ ವಿದ್ಮಹೇ. ಹಾಗಾಗಿ ಆ ಬುಧಗಣನ ಅನುಗ್ರಹದಿಂದ ನಮ್ಮೆಲ್ಲರಿಗೂ ಕೂಡ ಒಳ್ಳೆಯ ಸದ್ವಿದ್ಯೆ ಬುದ್ಧಿಗಳನ್ನು ಕೊಟ್ಟು ನಮಗೆ ಶಕ್ತಿಯನ್ನು ಕೊಟ್ಟು ಕಾಪಾಡಪ್ಪ ಅಂತ ಹೇಳಿ ಬುಧನನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಬುಧಾಯ ನಮಃ ಅಂತ ಹೇಳಿ ಮನಸ್ಸಲ್ಲಿ ಒಂದು ಬಾರಿ ಹೇಳಬೇಕು. ಓಂ ಪ್ರಿಯಂಗುಕಿಲ ಸಂಕಾಷ್ಟಂ ರೂಪೇಣ ಪ್ರತಿಮಂ ಬುಧಂ.
ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಆಚಮನಂ ಆಚಮనం ಸಮರ್ಪಯಾಮಿ.
ಸ್ನಾನಾಂಗಾರ್ಯಾಚಮನ್ಯಂ ಸಮರ್ಪಯಾಮಿ. ಶುದ್ಧೋದ್ಗಾರಮನ್ಯಂ ಸಮರ್ಪಯಾಮಿ. ಅರ್ಘ್ಯಪಾದ್ಯಾः ಆಚಮನಾದಿಕಂ ಸಮರ್ಪಯಾಮಿ. ಆವಾಹಿತಃ ಶ್ರೀ ಸತ್ಯವತ್ಯಸಹಿತಸ್ಯಾः ವರಸಿದ್ಧಿವಿನಾಯಕ ಮಹಾಗಣಾಧಿಪತಯೇ ನಮಃ. ಏಕಾರತಿ ಮಂಗಳ ನೀರಾಜನಂ ಸಂದರ್ಶಯಾಮೀತ ರಕ್ಷೋ ರಕ್ಷಸ್ಯಾः ಧಾರಯಾಮೀತ. ಓಂ ಶ್ರೀ ವರಸಿದ್ಧಿವಿನಾಯಕ ಮಹಾಗಣಾಧಿಪತಯೇ ನಮಃ. ಸುಪ್ರೀತಾಯ ಸುಪ್ರಸನ್ನಾः ವರದಾ ಭವಂತೋಃ ಸಕಲಸನ್ಮಂಗಳಾನಿ ಭವಂತೋ ಧ್ರುವನ್ನಾರಾಯಣಃ ವಿಷ್ಣುವಾಸುದೇವ ಅಭಿರಕ್ಷತ. ಓಂ ನಮೋ ನಾಥಪತಯೇ
ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತಲಂಬೋದರಾಯ. ಏಕ
ವಿನಿಯೋಗಃ ಯಾವಾಳಾವಾಶೇಷ ಸ ಹಂಸಃ ಹಂಸಃ ಪ್ರಾಣಃ ಪ್ರಾಣಃ ಜೀವಃ ಮಮ ಜೀವಃ ಪ್ರಾಣಪ್ರತಿಷ್ಠಾ ಪ್ರಮುಹೂರ್ತೋ ಅಸ್ತು
ಸುಪ್ರತಿಷ್ಠಿತಮಸ್ತು.
ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿನೇ ನಮಃ.
ಅಶ್ವಪೂರ್ವಾಂ
ಶ್ರಿಯಂ ದೇವೇನ ಪರಮಹೇ ಶ್ರೀಮಾ ದೇವತೆ
ತಾಂ ಸೋಸಿತಾಮಿರಣ್ಯಂ ಪ್ರಾಕಾರಮಹಾತಾಂ
ತರ್ಪಯನ್ತೆ
ಪರಮೇಶ್ವರಾಂ
ಮಹಾದೇವಿ
विद्महे विष्णुपत्नी च धीमहि तन्नो लक्ष्मीः प्रचोदयात्।
ಮಹಾಲಕ್ಷ್ಮೀದೇವಾಯ ನಮಃ. ಓಂ ಭೂಃ ಭೂರ್ಭುವಃ
स्थापयामि पूजयामि।
ಧೀಮಹಿ
तन्नो विष्णुः प्रचोदयात्।
ಪರಮೇಶ್ವರ ಸಾಂಬ ಸದಾಶಿವಾಯ ನಮಃ. ಲಕ್ಷ್ಮೀನಾರಾಯಣಾಯ
नमो नमः।
ನಾನಾವಿಧಪುಷ್ಪಾಣಿ
रक्षान् धारयामि।
ಇತಿ ನಮಸ್ಕರೋಮಿ. ಜೈ ಇಂದಿರಾರಮಣ ಗೋವಿಂದ
ಗೋವಿಂದ.
ರಮಣ ಗೋವಿಂದ
ಗೋವಿಂದ.
ಸ್ವಾಮಿ ದೇವತಾಭ್ಯೋ ನಮಃ. ಪರಿಪೂರ್ಣಾಧಿ
ಜೋ ಜೋ ಜೋ.
वासुदेवाय स्वाहा। ओम नमो भगवते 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 वासुदेवाय स्वाहा। शान्तिः।
ದೀಪಮಹಾಲಕ್ಷ್ಮೀದೇವತಾಭ್ಯೋ ನಮಃ. ದೀಪಂ ಪ್ರಜ್ವಾಲ್ಯ. ಸ್ವಸ್ತಿ ಕರ್ಮ ರುದ್ಯತ, ಸ್ವಸ್ತಿ ಕರ್ಮ ರುದ್ಯತ, ಸ್ವಸ್ತಿ ಕರ್ಮ ರುದ್ಯತ. ಓಂ ಶ್ರೀ ದೇವತಾಭ್ಯೋ ನಮಃ. ಪುಣ್ಯಾಹಂ ಕರ್ಮ ರುದ್ಯತ. ಶ್ರೀ ದೇವತಾಭ್ಯೋ ನಮಃ. ವಾಸ್ತುವರ್ಣದೇವತಾಭ್ಯೋ
ದೈವಾಜಂತ.
ದಕ್ಷಿಣದ್ವಾರೆ ಉತ್ತರದ್ವಾರೆ ದೈವಾಜಂತ.
ದೈವಮಾಜಂತ.
ಅಬೋದಿಗ್ಭಾಗೆ ದೈವಮಾಜಂತ. ಭೂಮಿಯ ದಿಗ್ಭಾಗೆ ದೈವಮಾಜಂತ. ಪೂಜಾದ್ರವ್ಯಾಣಿ ಸಂಪ್ರೋಕ್ಷ ಅಪವಿತ್ರ ಪವಿತ್ರೋ ವಾ ಸರ್ವಾವತ್ರಾಂಗೋವಿದಃ.
ಯಸ್ಮೈ ಪುಂಡರೀಕಾಕ್ಷಂ ಸಭಾಭ್ಯಾಂ
ದೇವಾನಾಂ ಪ್ರೋಕ್ಷ. ಓಂ ಆಪೋವಿತ್ತಮಯೋಪೋತ್ತಾನಮೂರ್ತೆ ಸ್ಥಾಪನಃ.
ಹರೇ
ಓಂ ಶಾಂತಿಃ ಪುಷ್ಟಿಃ ತುಷ್ಟಿಃ ಆರೋಗ್ಯಂ ಆದಿತ್ಯಂ ಧನಧಾನ್ಯಾದಿ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ಆರೋಗ್ಯ ಸಮೃದ್ಧಿರಸ್ತು, ಆಯುಷ್ಯಮಸ್ತು, ಸೌಮಂಗಲ್ಯಾಭಿವೃದ್ಧಿರಸ್ತು, ಗೃಹ ಸಮೃದ್ಧಿರಸ್ತು, ವ್ಯಾಪಾರ ವ್ಯವಹಾರ ಸಮೃದ್ಧಿರಸ್ತು. ಕಲಶದೇನ ಕೋಟ್ಯೇನ ಕಿಂಚಿತ್ ಕಿಂಚಿತ್ ಗಿರೀಯಾತ. ಅಪವಿತ್ರ ಪವಿತ್ರೋ ವಾ ಸರ್ವಾಮತ್ರಾಂಗೋವಿದಃ.
ಯಸ್ಮೈ ಪುಂಡರೀಕಾಕ್ಷಂ ಸಭಾಭ್ಯಾಂ
ಸುಪ್ರೀತಾಯ ಸ್ಮರನ್ನಾಃ
ವರದಾ ಭವಂತು.
ಅಸ್ಮಿನ್ ಗೃಹೇಣಃ ಪ್ರೋಕ್ಷ.
ನಮೋ ನಮಃ.
ಏಕದಂತಾಯ
ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್.
ಮಹಾಗಣಾಧಿಪತಯೇ ನಮಃ. ಕಾರ್ತರ್ಪೂರ್ವಕೈಕಾರ್ತಿಮಂಗಲನೀರಾಜनं ಸಂದರ್ಶಯಾಮಿ ಇತಿ ನಮಸ್ಕರೋಮಿ ರಕ್ಷಸ್ಯಾಹ.
ರಕ್ಷಾಂ ಧಾರಯಾಮಿ.
ಜೈ ಬೋಲೋ ಮಹಾಗಣಪತಿ ಕಿ
ಜೈ.
ಆದ ನಂತರ ನಾವೇನ್ ಮಾಡಿದ್ವಿ? ದೀಪಾರಾಧನೆಯನ್ನು ಮಾಡಿದ್ವಿ. ದೀಪಾರಾಧನೆ ಸಂಕೇತ ಕತ್ತಲಿನಿಂದ ಬೆಳಕಿನ ಕಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ, ಅಶುದ್ಧಿಯಿಂದ ಶುದ್ಧಿಯ ಕಡೆಗೆ ಹೊರಟಿದ್ದು ದೀಪ ಪೂಜೆಯನ್ನ ನಾವು ಪ್ರಾರಂಭಿಸ್ತಾ ಇದ್ದೀವಿ ಅಂತ ಹೇಳಿ ದೀಪಾರಾಧನೆ ಸಂಕೇತ. ಹಾಗಾಗಿ ಆ ದೀಪ ಮಹಾಲಕ್ಷ್ಮಿಯನ್ನ ಆರಾಧನೆಯೊಂದಿಗೆ ನವಗ್ರಹ ಪೂಜೆಗಳೊಂದಿಗೆ ಪೂಜೆಯನ್ನ ಪ್ರಾರಂಭ ಮಾಡೋಣ. ನಾ ಹೇಳ್ಕೊಟ್ಟಂಗೆ ಹೇಳಬೇಕು. ಮುಖ್ಯವಾಗಿ ಭಗವಂತನ ಪೂಜೆಗೆ ಮೂರು ರೀತಿಯಾದಂತಹ ನಿಷ್ಠೆಗಳು ಬೇಕು: ಶ್ರದ್ಧಾ, ಭಕ್ತಿ, ಸಂಕಲ್ಪ. ಶ್ರದ್ಧೆ ಅಂತಂದ್ರೆ ಪೂಜೆಯನ್ನ ಗಮನವಿಟ್ಟು ಮಾಡುವಂಥದ್ದನ್ನ ಶ್ರದ್ಧೆ ಅಂತೀವಿ. ಭಕ್ತಿ ಅಂತಂದ್ರೆ ಭಗವಂತನಿಗೆ ಮನಸ್ಪೂರ್ವಕವಾಗಿ ಶ್ರದ್ಧೆಯಿಂದ ಸಮರ್ಪಣೆಯನ್ನ ಮಾಡುವಂಥದ್ದನ್ನ ಭಕ್ತಿ ಅಂತ ಕರಿತೀವಿ. ಮತ್ತೆ ಸಂಕಲ್ಪ ಅಂತಂದ್ರೆ ಪೂಜೆಯ ಉದ್ದೇಶ ಅಥವಾ ಪೂಜೆಯ ಸಂಕಲ್ಪ ಅಂತ ಹೇಳಿ ಅರ್ಥ. ಪೂಜೆಯನ್ನ ಮಾಡ್ತಿರುವಂತ
ಮನೆಗೆ ತುಂಬ ಗಮಗಮ ಅಂಧಕಾರ ಹೋಗಲಾಡಿಸಿ ಜಗಕ್ಕೆ ಬೆಳಕನ್ನು ನೀಡಯ ಸೂರ್ಯಚಂದ್ರ ಶಕ್ತಿದಾತ ಧೂಪದಾರತಿ ಬೆಳಗುವೆ, ಧೂಪದಾರತಿ ಬೆಳಗುವೆ. ವನಸ್ಪತಿರತೋ ಧೂಪ ಗಂಡೋಢ್ಯೋ ಗಂಧವತ್ತಮ.
ಆಗ್ರೇಯ ಸರ್ವದೇವಾನಾಂ ಧೂಪೋऽಯಂ ಪ್ರತಿಪಶ್ಯತಾಂ.
ಪರಿಚಿಂತಯಾಮಿ. ಅಮೃತಾಮೃತವಸ್ತಾಃ ಶ್ರೀ ಸಿದ್ಧಿಬುದ್ಧಿಸಹಿತಸ್ಯಾಃ ಶ್ರೀ ವರಸಿದ್ಧಿವಿನಾಯಕ ಮಹಾಗಣಪತಿದೇವತಾಭ್ಯೋ ನಮಃ. ಓಂ ಭೂರ್ಭುವಸ್ಸವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಆವಾಹಿತಃ ಶ್ರೀ ವರಸಿದ್ಧಿವಿನಾಯಕ ಮಹಾಗಣಾಧಿಪತಯೇ ನಮಃ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಉದಾನಾಯ ಸ್ವಾಹ. ಪರಬ್ರಹ್ಮಣೇ ನಮೋ ನಮಃ. ಯತ್ಕಿಂಚಿತ್ತಸ್ಯಾಃ ಕಾಶ್ಮೀರಫಲತಾಂಬೂಲದಕ್ಷಿಣಸಮೇತಸ್ಯಾಃ ನಿವೇದನಂ ಸಮರ್ಪಯಾಮಿ. ಓಂ ಶ್ರೀಮನ್ನಾಸಮಾನ ಭವ ಭವ ಗಣಪತಿ ಪದ್ಮಚರೀರಂ ಜಯ ಜಯ ಗಣಪತಿ ಪಾದ ನಮಸ್ತೆ, ಜಯ ಜಯ ಗಣಪತಿ ಪಾದ ನಮಸ್ತೆ. ಗಜಮುಖವಕ್ತ್ರಂ ಗಿರಿಜ ಕಂಕಣಪಾಣೆ ಕಬಳಿತ ಪದ್ಮರುಚೆ ಸುರಪತಿ ವಂದ್ಯಂ ಸುಂದರವಕ್ತ್ರಂ ಸುಂದರಮಣಿಮುಕುಟಂ ಪ್ರಣಮಃ ದೇಹಂ ಪ್ರಕಟಿತತಾಳಂ ಷಡ್ಗಿರಿತಾಳಮಿದ ತತ್ತತ್ ಷಡ್ಗಿರಿತಾಳಮಿದ.
ಸಮರ್ಪಯಾಮಿ.
ರಕ್ಷೋ ರಕ್ಷಸ್ಯಾಹ ಧಾರಯಾಮೀತ ಇತಿ ನಮಸ್ಕರೋಮೀತ. ಜೈ ಬೋಲೋ ಮಹಾಗಣಪತಿ ಕಿ ಜೈ, ಬೋಲೋ ಮಹಾಗಣಪತಿ ಕಿ ಸುಪ್ರೀತಾಯ ಪರನ್ನಾಹ ವರದಾ ಭವಂತು.
ಜೈ.
ಓಂ ಶ್ರೀ ವಾಸ ಸೀದವಾಗಿರ್ತವೆ. ಇನ್ನೆರಡು ಪ್ರದಕ್ಷಿಣೆ ಉಲ್ಟಾ ಯಾರ್ಯಾರು ರಾಹು ಮತ್ತೆ ಕೇತುಗಳಿಗೆ ಕಾಳಸರ್ಪ ದೋಷ, ಕಾಲ್ಕೂಟಕ ದೋಷವನ್ನು ಕೊಡುವಂತಾರೆ ಯಾರಾಗಿರ್ತಾರೆ? ರಾಹು ಮತ್ತೆ ಕೇತುಗಳಿಗಾಗಿರ್ತಾರೆ. ಒಂದು ಮನುಷ್ಯನಿಗೆ ಆ ಒಂದು ಅಥವಾ ರಾಹುಗೆ ಸಂಬಂಧಪಟ್ಟಂತಹ ದೋಷಗಳೇನಾದರೂ ಇದ್ರೆ ಅಂತಹ ದೋಷ ನಮಃ. ಸುಗಂಧ ಪರಿಮಳ ಧೂಪಮಾಗ್ರಾಪಯಾಮಿ. ಓಂ ಷಣ್ಮುಖಾಯ ನಮಃ, ಪಾದನೇತ್ರಾಯ ನಮಃ, ಪಿಂಗಲಾಕ್ಷಾಯ ನಮಃ, ಕೃತಿಕಾ ಸಾನವೇ ನಮಃ, ವಿಷ್ಣುಭಜಾಯ ನಮಃ, ಅಶ್ವಿನೇತ್ರಾಯ ನಮಃ, ವೀರಪ್ರಭಂಜನಾಯ ನಮಃ, ತಾರಾಕಾಸರ ಸಂಹಾರನಾಯ ನಮಃ, ರಕ್ಷವರ್ಧನಾಯ ನಮಃ, ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮೋ ನಮಃ. ದ್ವಾದಶನಾಮ ಪೂಜ್ಯಾಂ ಸಮರ್ಪಯಾಮಿ. ಅಸ್ಮಿನ್ ಕಂಕಣಧಾರಣ ಪೂಜ್ಯಾಂಕ್ಯಂ ಕರ್ಮ ಕರಿಷ್ಯಾಮಃ. ಓಂ ಸರ್ಪೇಭ್ಯೋ ಏಕೇಶ ಧೀಮಹಿ ತನ್ನೋ ವಾಸುಕಿ ಪ್ರಚೋದಯಾತ್. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಮೃತ್ಯುಂಜಯಾಯ ರುದ್ರಾಯ ನೇಸ್ತು ರುದ್ರರೂಪೇಭ್ಯಃ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಸರ್ವೇ ಸಪ್ತದೇವಸುಂದರಃ ಋಗ್ವೇದೋ ಯಜುರ್ವೇದೋ ಸಾಮವೇದೋಧರಣಃ ಅಂಗೇ
ಸರ್ವೇ ಕಲಶಾಂ ಸಮಾಸಿತ ಆಯಾಂತು ದೇವ ಪೂಜಾರ್ಥಂ ದುಷ್ಟಕ್ಷಯಕಾರಕ.
ನಾರಾಯಣಾಯ ಪುಂಡರೀಕಾಕ್ಷ ಪ್ರಚೋದಯಾತ್. ವಾಸ್ತವಮಾತ್ಮದೇವತೆಯಾನ್ಯಸ್ತನ್ವಾಮೇಶೋ ಅನ್ವಿ ಭಗವಾನಃ ಯತ್ತೇಮ ಯತ್ರ ಸುಧನ್ವಾ ಸುಧನ್ವಾ ಭವತ್ಪದೇ ಸಂತತಸ್ಪದಗೆ ವಾಸ್ತವಮಾತ್ಮದೇ ಶುಕ್ಲಯಾ ಸಂತದಾತ ಶುಚೀಮೈರಣ್ಮಯಾ ಗಾತವತ್ಯ ವಾದಿಕ್ಷೇಮಯೋಗೇವರನ್ನೋ ಯುಜಾ ಪಾದಸ್ಯತ್ರಾಣಃ ವಾಸ್ತವಮಾತ್ಮದೇ ಪ್ರಸನ್ನಗೇತಿ ಗಯಸ್ವಾನೋ ಗೋವಿರತ್ಮೇ ಬೃಂದೋ ಅದರಾಹ ಸಖ್ಯೇತ್ಯಾಭಿದೇವ ಪುತ್ರಾನಂದಸ್ವಾಹ. ವಾಸ್ತವಮಾತ್ಮದೇ ಶುಕ್ಲಯಾ ಸಂತದಾತ ಶುಚೀಮೈರಣ್ಮಯಾ ಗಾತವತ್ಯ ವಾದಿಕ್ಷೇಮಯೋಗೇವರನ್ನೋ ಯೂಯಾ ಪಾದಸ್ಯತ್ರಾಣಃ. ಓಂ ನೈಯಾಯ ವಿದ್ಮಹೇ ಭೂಮಿರಾಜಾಯ ಧೀಮಹಿ ತನ್ನೋ ವಾಸ್ತುವರ್ಣ ಪ್ರಚೋದಯಾತ್. ತನ್ನೋ ಮಿತ್ರಶಂ ವರುಣಃ ತನ್ನೋ ಪತ್ನಿವ ತನ್ನ ಇಂದ್ರೋ ಬೃಹಸ್ಪತಿಃ ತನ್ನೋ ವಿಷ್ಣುರ್ವಿಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವದ ತದ್ವಕ್ತಾರಮವದ ಅವತಮಾನ್ ಅವತು ವಕ್ತಾರಂ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ವಾಸ್ತುವರ್ಣ ದೇವತಾ. ಕಟ್ಟಿ ಸರ್, ಎಡಗೈ ಮುಡಿಸಿ ಬಲಗೈ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ಧೇ ನಮೋ ನಮಃ.
ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು
ಗ್ಯಾಸ್, ಗ್ಯಾಸ್, ಗ್ಯಾಸ್.
ಮಹಾಗಣಾಧಿಪತಿಗೆ ನಮಃ. ಪ್ರಾರ್ಥನಾ ಪೂರ್ವಕ ನಮಸ್ಕಾರಂ ಸಮರ್ಪಯಾಮಿ. ಪ್ರಥಮವಾಗಿ ಪ್ರಥಮ ಪೂಜೆ ಬಂದು ಗಣೇಶನಿಗೆ ಸಲ್ಲಿಸಿದ್ದೇವೆ. ಅಂತಹ ವಿಘ್ನೇಶ್ವರವಾಗಲಿ ಶುಭದಾಯಕವಾಗಲಿ ಅಂತೇಳಿ ಗಣೇಶನನ್ನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಆ ಭಗವಂತನಂತಹ ಗಣೇಶನ ಕೃಪಾಕಟಾಕ್ಷದಿಂದ ನಡೆಯುವಂತಹ ದಾರಿ ಎಲ್ಲವೂ ಕೂಡ ಸಿದ್ಧಿದಾಯಕವಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಮಾಡುವಂತಹ ಕೆಲಸ ಕಾರ್ಯಗಳು, ವ್ಯವಹಾರವು ಸರ್ವವೂ ಕೂಡ ಸರ್ವವೂ ಸಿದ್ಧಿಯಾಗಲಿ ಅಂತ ಹೇಳಿ, ಗಣೇಶನ ಅನುಗ್ರಹವಾಗಲಿ ಅಂತ ಹೇಳಿ ಗಣೇಶನ ಮನಸ್ಸಲ್ಲಿ ಗಣೇಶನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಮಕ್ಕಳಿಗೆ ಸದ್ವಿದ್ಯೆ ಸದ್ಬುದ್ಧಿಗಳನ್ನು ಕೊಟ್ಟು ನಾವು ಮಾಡುವಂತಹ ಕೆಲಸ ಕಾರ್ಯಗಳಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ತೋರಪ್ಪ ಅಂತೇಳಿ ಗಣೇಶನನ್ನ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ತನ್ನೋ ಕೇತುಪ್ರಚೋದಯಾತ್. ಕೇತುಗ್ರಹಾದಿದೇವತಾ ಪ್ರತ್ಯಾದಿದೇವತಾಯ ಆದಿತ್ಯಾದಿ ಸೂರ್ಯಗ್ರಹಸ್ಯ ವಾಯುವಿದಿಗ್ಭಾಗೆ ಶ್ರೀದೇವತಾಭ್ಯೋ ನಮಃ. ಕೇತುಗ್ರಹ ದೇವತಾಭ್ಯೋ ನಮಃ. ಓಂ ಕೇತುವೇ ನಮಃ. ಭೂಃ ಭುವಃ ಭೂರ್ಭುವಸ್ಸವಃ
ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ, ಅಭಿಮುಖಂ ಕರೋಮಿ, ಇದಮಾಸನಂ ಇದಮರ್ಚನಂ.
ಮೃತ್ಯುಂಜಯ ದೇವತಾರಾಧನಾಂಕ್ಯಂ ಕರ್ಮ ಕರಿಷ್ಯಾಮಃ. ಮನಸ್ಸಲ್ಲಿ ಮೃತ್ಯುಂಜಯನನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಮಗೆ ದೀರ್ಘ ಆಯುಷನ್ನ ಕೊಟ್ಟು ಕಾಪಾಡಪ್ಪ ಅಂತ ಹೇಳಿ ಮೃತ್ಯುಂಜಯನನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ
ಸರ್ವಾಯ ಮಹಾದೇವಾಯ ತೇ ನಮಃ.
ಭಗವಂತ ಮೃತ್ಯುಂಜಯ ದೇವತಾಭ್ಯೋ ನಮಃ. ಓಂ ಭೂಃ ಭುವಃ ಭೂರ್ಭುವಸ್ಸವಃ.
ಮೃತ್ಯುಂಜಯಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ,
ಅರ್ಚಯಾಮಿ, ಅಭಿಮುಖಂ ಕರೋಮಿ.
ಇದಮಾಸನಂ ಇದಮರ್ಚನಂ.
ತದನಂತರ ಶ್ರೀ ಲಕ್ಷ್ಮೀ ಸಮೇತಾಯ ವೀರವೆಂಕಟ ಸತ್ಯನಾರಾಯಣ ಸ್ವಾಮಿ ದೇವತಾ ಆರಾಧನಾಂಕ್ಯಂ ಕರ್ಮ ಕರಿಷ್ಯಾಮಃ ಇತಿ ಸಂಕಲ್ಪ್ಯಾಹ. ಮನಸ್ಸಲ್ಲಿ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ನಮಸ್ತೆ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಹಿರಣ್ಯ ಸಕಲ ಸನ್ಮಂಗಳಾನಿ ಪ್ರಾಪ್ತ್ಯರ್ಥಂ ಅಗ್ನಿ ಪ್ರತಿಷ್ಠಾಪನಂಗಭೂತಂ ಇತಿ ಸಂಕಲ್ಪ್ಯ. ಪ್ರಥಮವಾಗಿ ಗಣೇಶನ ಹೋಮ ಆಗುತ್ತೆ. ಸ್ವಾಹ ಅಂದಾಗ ಗಣೇಶಾಯ ನಮಃ ಅಂತ ತಿಳ್ಕೊಂಡು ಸಮರ್ಪಣೆಯನ್ನು ಮಾಡಿ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಶ್ರವಸ್ತನ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸ್ವಾಹ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ.
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಶ್ರವಸ್ತನ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸ್ವಾಹ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ.
ಓಂ ನಮೋ ನಾಥಪತಗೆ ನಮೋ ಗಣಪತಗೆ ನಮಃ ಪ್ರಮಥಪತಗೆ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀ ವರವರದಮೂರ್ತಿಗೆ ನಮಃ ಸ್ವಾಹ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ
ಈಗ ಪೂಜೆ ಎಲ್ಲ ಮುಗೀತು. ಸತ್ಯನಾರಾಯಣ ಸ್ವಾಮಿ ಪೂಜೆ, ನವಗ್ರಹ ಪೂಜೆ, ಆಮೇಲೆ ಹೋಮ ಎಲ್ಲ ಮುಗೀತು. ಇದೆಲ್ಲ ಆಗಿದ್ದು ದೇವ್ರಿಗೆ ಆರತಿ ಮಾಡ್ತಾಯಿದ್ವಿ. ಒಂದು 5 ಜನ ಆರತಿ ಮಾಡಿ ಮುತ್ತೈದೆಯರು ಅಂದರು. ಹಾಗಾಗಿ 5 ಜನ ಮುತ್ತೈದೆಯರು ಆರತಿ ಮಾಡ್ತಾಯಿದ್ವಿ. ಬನ್ನಿ, ಹೇಗೆ ಬಂತು ಅಂತ ನೋಡೋಣ ಬನ್ನಿ.
ನಮ್ಮಮ್ಮ.
ಸೌಭಾಗ್ಯ ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ. ಕುಂಕುಮಾರ್ಚಿತೆ ಪಂಕಜ ಲೋಚನೆ ವೆಂಕಟರಮಣನ ವೆಂಕಟರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪವ ಕಾಲು ಬೇರೆಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪವ ಕಾಲು ಬೇರೆಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆ ಉಳ್ಳ ಅರಗಿಣಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮೆಲ್ಲರ ಮನೆಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಾಯಕರ ಮನೆಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈಗ ಪೂಜೆ ಆರತಿ ಎಲ್ಲ ಮುಗೀತು. ಪ್ರಸಾದ ತಿನ್ನೋಣ ಅಂತ ಪ್ರಸಾದ ತಿನ್ನಿಸ್ತಾ ಇದ್ದಾರೆ ನಮ್ಮ ಮನೆಯವರು. ಈಗ ಪ್ರಸಾದ ಆಗಿದ್ದೆ ಬಂದವಾಗೆಲ್ಲ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀವಿ. ಈಗ ಅರಿಶಿನ ಕುಂಕುಮ ಕೊಟ್ಟೆಲ್ಲ ಆಗಿ ಊಟಕ್ಕೆ ಹೋಗಬೇಕು. ಎಲ್ಲರಿಗೂ ಸತ್ಯನಾರಾಯಣ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.